ಇವತ್ತು ವೈಕುಂಠ ಏಕಾದಶಿ ಬಹಳ ಒಂದು ವಿಶೇಷತೆ ಇರುವಂತಹ ದಿನ ಹಾಗೆ ಒಂದು ಸ್ವರ್ಗದ ಬಾಗಿಲು ತೆಗೆದಿರುವಂಥ ದಿನ ಅಂತ ಹೇಳಲಾಗುತ್ತೆ ಹಾಗೆ ನಮ್ಮ ಎಷ್ಟೋ ಒಂದು ಪಾಪ ಕರ್ಮಗಳನ್ನು ಕಳೆದು ಮುಕ್ತಿ ದೊರೆಯುವಂಥ ದಿನ ಅಂತ ಹೇಳಲಾಗುತ್ತೆ ಇಂದಿನ ದಿನ ನಾವು ದೇವಸ್ಥಾನಗಳಿಗೆ ಭೇಟಿ ನೀಡಬೇಕು ಅಲ್ಲಿ ಉತ್ತರ ದ್ವಾರದ ಮೂಲಕ ನಮಗೆ ಪ್ರವೇಶವನ್ನು ಏರ್ಪಡಿಸಿರ್ತಾರೆ ಆ ಒಂದು ದ್ವಾರದ ಮೂಲಕ ನಾವು ಒಳಹೊಕ್ಕು ದೇವರ ದರ್ಶನ ಮಾಡಿ ಬಂದರೆ ನಮ್ಮ ಪಾಪ ಕರ್ಮಗಳೆಲ್ಲವೂ ತಳೆದು ಹೋಗುತ್ತೆ ನಮಗಿರೋ ಒಂದು ನಕಾರಾತ್ಮಕ ಭಾವನೆಗಳು ಹೋಗುತ್ತೆ ಅಂತ ಹೇಳ್ತಾರೆ ಹಾಗೆ ನಮ್ಮ ಎಲ್ಲ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ ಅಂತ ಹೇಳಲಾಗುತ್ತೆ ಹಾಗೆ ಇಂದಿನ ದಿನ ಉಪವಾಸ ಇದ್ದುಕೊಂಡು ನಾವು ವಿಷ್ಣು ಭಗವಾನವನ್ನು ಆರಾಧನೆಯನ್ನು ಮಾಡೋದ್ರಿಂದ ನಮಗೆ ತುಂಬ ಒಳ್ಳೆಯದಾಗುತ್ತೆ ಹಾಗೆ ಭಗವಾನ್ ವಿಷ್ಣು ಕೃಪೆ ನಮಗೆ ಸಿಕ್ಕತ್ತೆ ಅಂತ ಹೇಳಲಾಗುತ್ತೆ ಹಾಗಾದರೆ ಇವತ್ತಿನ ವೈಕುಂಠ ಏಕಾದಶಿ ಆಚರಣೆ ನಂತರ ಬರುವಂಥದ್ದು ದ್ವಾದಶಿ ಅಂದರೆ ನಾಳೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಬುಧವಾರ ಈ ಒಂದು ಬುಧವಾರ ದ್ವಾದಶಿ ಆಚರಣೆಯನ್ನು ಮಾಡಬೇಕಾಗುತ್ತೆ ಹೋರ್ಮ ದ್ವಾದಶಿ ಅಂತ ಹೇಳಲಾಗುತ್ತೆ ಇದು ಕೂಡ ಬಹಳನೇ ವಿಶೇಷವಾಗಿರುವಂಥದ್ದು ಈ ಒಂದು ವೈಕುಂಠ ಏಕಾದಶಿಗೆ ಎಷ್ಟು ಮಹತ್ವ ಇದೆಯೋ ನಾಳೆ ಅಂದರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಹೋರ್ಮ ಕೂಡ ಅಷ್ಟೇ ಒಂದು ವಿಶೇಷತೆ ಇದೆ ಅದು ಏನು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ ಹಾಗೆ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದರೆ ನನ್ನ ಅನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ ಹಾಗೆ ಯಾರಿಗೆ ಈ ಒಂದು ಮಾಹಿತಿ ಅಗತ್ಯ ಇದೆ ಅವರಿಗೆ ಕೂಡ ಇದನ್ನು ನೀವು ಶೇರ್ ಮಾಡಿ ಈಗ ನಾಳೆ ಕೂರ್ಮ ದ್ವಾದಶಿ ಅಂತ ಹೇಳಿದೆ ಅದು ಯಾವ ಮುಹೂರ್ತದಲ್ಲಿ ಶುರುವಾಗುತ್ತೆ ನೀವು ಹಾಗೆ ಯಾವ ದಿನ ಇದನ್ನು ಪೂಜೆ ಮಾಡಬೇಕಂತ ಮೊದಲಿಗೆ ಹೇಳ್ತೀನಿ ಈ ಒಂದು ಕೂರ್ಮ ದ್ವಾದಶಿ ತಿಥಿ ಶುರುವಾಗುವಂಥದ್ದು ನಾಳೆ ಅಂದರೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಬುಧವಾರ ಬೆಳಗ್ಗೆ ಐದು ಗಂಟೆ ನಂತರ ಈ ಒಂದು ದ್ವಾದಶಿ ತಿಥಿ ಶುರುವಾಗುತ್ತೆ ಅಂದರೆ ವೈಕುಂಠ ಏಕಾದಶಿ ತಿಥಿ ಮುಕ್ತಾಯಗೊಂಡಿರುತ್ತೆ ದ್ವಾದಶಿ ತಿಥಿ ಶುರುವಾಗುತ್ತೆ ಇನ್ನು ದ್ವಾದಶಿ ತಿಥಿ ಮುಕ್ತಾಯಗೊಳ್ಳುವಂಥದ್ದು ನಾಳೆ ಮಧ್ಯರಾತ್ರಿ ಒಂದು ಗಂಟೆ ನಲವತ್ತೇಳು ನಿಮಿಷಕ್ಕೆ ಈ ಒಂದು ಕೂರ್ಮ ದ್ವಾದಶಿ ಅಥವಾ ದ್ವಾದಶಿ ತಿಥಿ ಮುಕ್ತಾಯಗೊಳ್ಳುತ್ತೆ ಸಮಯದ ಲೆಕ್ಕ ತಗೊಂಡರೆ ನಾಳೆ ಬೆಳಗ್ಗೆ ಐದು ಗಂಟೆ ನಂತರ ರಾತ್ರಿ ಒಂದು ಗಂಟೆ ನಲವತ್ತೇಳು ನಿಮಿಷದವರೆಗೂ ತಾರೀಕಿನ ಲೆಕ್ಕ ತಗೊಂಡು ಅಂತ ಹೇಳಿದ್ರೆ ಒಂದನೇ ತಾರೀಕು ಬೆಳಗಿನ ಜಾವದಲ್ಲಿ ಮುಕ್ತಾಯಗೊಳ್ಳುತ್ತೆ ಈ ಒಂದು ದ್ವಾದಶಿ ತಿಥಿ ಅಂದರೆ ನಾಳೆ ಇಡೀ ದಿನ ನಿಮಗೆ ದ್ವಾದಶಿ ತಿಥಿಯ ಲೆಕ್ಕ ಇರುತ್ತೆ ಹಾಗಾಗಿ ನೀವು ಕೂರ್ಮ ದ್ವಾದಶಿ ಅಥವಾ ದ್ವಾದಶಿ ಆಚರಣೆ ಅಂತ ಏನು ಹೇಳ್ತಾರೆ ಅದನ್ನು ನಾಳೆ ಆಚರಣೆ ಮಾಡಬೇಕಾಗುತ್ತೆ ಹಾಗೆ ಕೆಲವರು ನಾನು ಹಿಂದಿನ ವೀಡಿಯೋದಲ್ಲಿ ಹೇಳಿದಾಗೆ ಇವತ್ತಿನ ದಿನ ಉಪವಾಸ ಇರ್ತೀರ ಅದರಲ್ಲೂ ಯಾವ್ಯಾವ ಬಗೆಯ ಉಪವಾಸ ಅಂತ ಕೂಡ ನಾನು ಹೇಳಿದ್ದೀನಿ ಹಾಗೆ ಇನ್ನು ಕೆಲವರು ನಾಳೆ ಕೂಡ ಉಪವಾಸ ಇರ್ತಾರೆ ಅದು ಕೂಡ ಬಹಳನೇ ಶ್ರೇಷ್ಠವಾದದ್ದು ಯಾಕೆ ಅಂತ ಹೇಳಿದರೆ ಕೂರ್ಮ ದ್ವಾದಶಿ ಅಂತ ಹೇಳಿದರೆ ಏಕಾದಶಿಯಷ್ಟೇ ಮಹತ್ವವಾದದ್ದು ದ್ವಾದಶಿ ಕೂಡ ಏಕಾದಶಿ ಎಂದು ಶುರು ಮಾಡಿದಂತಹ ಉಪವಾಸವನ್ನು ನಾವು ದ್ವಾದಶಿಯ ಬೆಳಗಿನ ಜಾವದಲ್ಲಿ ಅಥವಾ ಬೆಳಗ್ಗೆ ಉಪವಾಸವನ್ನು ಮುರಿತೀವಿ ಇದು ಸಾಮಾನ್ಯವಾಗಿ ಇರುವಂಥ ಪದ್ಧತಿ ಇನ್ನು ಕೆಲವರು ದ್ವಾದಶಿ ದಿನ ಕೂಡ ಉಪವಾಸವನ್ನು ಮುಂದುವರಿಸ್ತಿರ್ತಾರೆ ಅಂದರೆ ಫಲಹಾರಗಳನ್ನು ಸೇವನೆ ಮಾಡಿಕೊಂಡು ಅದರಲ್ಲೂ ಈಗ ಈಸಲಿ ಬಂದಿರುವಂತಹ ದ್ವಾದಶಿ ಬಹಳ ವಿಶೇಷವಾದದ್ದು ಕೂರ್ಮ ದ್ವಾದಶಿ ಏಕಾದಶಿ ಅಂತ ಹೇಳಿದ್ರೆ ನಾವು ಭಗವಾನ್ ವಿಷ್ಣುಗೆ ಸಮರ್ಪಿತಗೊಳಿಸ್ತೀವಿ ಭಗವಾನ್ ವಿಷ್ಣುನ ನೆನೆತೀವಿ ಆತನನ್ನು ಸ್ಮರಣೆ ಮಾಡ್ತೀವಿ ಆತನನ್ನು ಪೂಜಿಸ್ತೀವಿ ಅದೇ ರೀತಿ ಕೂರ್ಮ ದ್ವಾದಶಿ ಕೂಡ ಭಗವಾನ್ ಭಗವಾನ್ ವಿಷ್ಣುಗೆ ನಾವು ಸಮರ್ಪಣೆ ಮಾಡಬೇಕಾಗಿದೆ ಹೇಗೆ ಅಂತ ಹೇಳಿದ್ರೆ ಕೂರ್ಮಾವತಾರ ಅಂದರೆ ಅದು ಕೂಡ ಭಗವಾನ್ ವಿಷ್ಣುವಿನ ಅವತಾರ ಅಂತ ಹೇಳಲಾಗುತ್ತೆ ಸಮುದ್ರ ಮಂಥನ ನಡೆಯುವಂಥ ಸಮಯದಲ್ಲಿ ಭಗವಾನ್ ವಿಷ್ಣು ಅವರು ಈ ಒಂದು ಕೂರ್ಮನ ಅವತಾರ ತೆಳೆದಿರ್ತಾರೆ ಅಂತ ಹೇಳಲಾಗುತ್ತೆ ಹಾಗೆ ಇದು ಬಹಳನೇ ಶಕ್ತಿಯುತವಾದ್ದು ಅಂತ ಹೇಳಲಾಗುತ್ತೆ ಹಾಗೆ ನಾನು ಒಂದು ವಿಡಿಯೋ ಹಾಕಿದ್ದೆ ಅದರಲ್ಲಿ ಧನುರ್ಮಾಸ ಮುಗಿಯೋದ್ರ ಒಳಗಾಗಿ ನೀವು ಕೆಲವೊಂದು ವಸ್ತುಗಳನ್ನಾದರೂ ಒಂದು ಐದು ವಸ್ತುಗಳನ್ನು ತಪ್ಪದೇ ಮನೆಗೆ ತಗೊಂಡು ಬನ್ನಿ ತುಂಬ ಒಳ್ಳೆಯದು ಅಂತ ಹೇಳಿದ್ದೆ ಅದರಲ್ಲಿ ಒಂದು ಆಮೆ ಕೂಡ ನಾನು ಹೇಳಿದ್ದೆ ವಿಡಿಯೋ ನೋಡಿದವ್ರಿಗೂ ಗೊತ್ತಿರುತ್ತೆ ಹಾಗೆ ಯಾರಾದರೂ ನೋಡಿಲ್ಲ ಅಂತ ಹೇಳಿದರೆ ದಯವಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ಆಸಕ್ತಿ ಇರೋರು ಚೆಕ್ ಮಾಡಿ ತುಂಬಾ ಉಪಯುಕ್ತ ಮಾಹಿತಿ ಕೊಟ್ಟಿದ್ದೀನಿ ಹಾಗೆ ಎರಡು ವಿಡಿಯೋ ಹಾಕಿದ್ದೀನಿ ಒಂದು ಯಾವ್ಯಾವ ವಸ್ತುಗಳು ತರಬೇಕಂತ ಹಾಗೆ ಎಷ್ಟೆಷ್ಟು ಸಂಖ್ಯೆಯಲ್ಲಿ ತರಬೇಕು ಅಂತ ಕೂಡ ಹಾಕಿದ್ದೀನಿ ಅದರಲ್ಲಿ ಒಂದು ವಸ್ತು ಬಂದು ಆಮೆ ಅಂದರೆ ಅವತಾರ ಈ ಒಂದು ಧನುರ್ಮಾಸದಲ್ಲಿ ಭಗವಾನ್ ವಿಷ್ಣುಗೆ ನಾವು ಮೇ ಮುಖ್ಯವಾಗಿ ನಾವು ಅರ್ಪಣೆ ಮಾಡಬೇಕಾಗಿರುವಂಥದ್ದು ಸಮರ್ಪಣೆ ಮಾಡಬೇಕಾಗಿರುವಂಥದ್ದು ಆರಾಧನೆ ಮಾಡಬೇಕಾಗಿರುವಂಥದ್ದು ಅದೇ ಅವತಾರದಲ್ಲಿ ಕೂರ್ಮ ಕೂಡ ಒಂದು ಹಾಗಾಗಿ ಅದು ಕೂಡ ಶಕ್ತಿಯುತವಾದ ಅದರ ಪೂಜೆಯನ್ನು ಕೂಡ ನಾಳೆ ನೀವು ಮಾಡೋದ್ರಿಂದ ತುಂಬಾ ಒಳ್ಳೆಯದು ಹಾಗಾದರೆ ಯಾವ ಸಮಯದಲ್ಲಿ ನೀವು ಮಾಡಬೇಕಂತ ಹೇಳಿದರೆ ನಾಳೆ ಬೆಳಗ್ಗೆ ಐದು ಗಂಟೆ ನಂತರ ನಾನು ಹೇಳ್ದಂಗೆ ಈ ಒಂದು ದ್ವಾದಶಿ ಅಥವಾ ಕೂರ್ಮ ದ್ವಾದಶಿ ತಿಥಿ ಏನಿದೆ ಅದು ಶುರುವಾಗುತ್ತೆ ಅಂತ ಹೇಳಿದೆ ಹಾಗೆ ಮಧ್ಯರಾತ್ರಿ ಅದು ಮುಕ್ತಾಯಗೊಳ್ಳುತ್ತೆ ಅಂತ ಹೇಳಿದೆ ನೀವು ದ್ವಾದಶಿ ಪೂಜೆಯನ್ನು ಮಾಡಬೇಕು ಅಂತಂದರೆ ನಾಳೆ ಬೆಳಗ್ಗೆ ನಾವು ಈ ಈ ಹಿಂದಿನ ದಿನದ ಏಕಾದಶಿ ಪೂಜೆ ಅಥವಾ ಏಕಾದಶಿ ಆಚರಣೆಯನ್ನು ಕೂಡ ಮಾಡಿರ್ತೀವಿ ಹಾಗೆ ಉಪವಾಸ ಕೂಡ ಇರೋದ್ರಿಂದ ಸ್ವಲ್ಪ ನಾವು ಸುಸ್ತವಾಗಿರ್ತೀವಿ ಹಾಗಾಗಿ ನಾವು ತಕ್ಷಣ ಆ ಒಂದು ಪೂಜೆ ತಯಾರಿ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಸ್ವಲ್ಪ ಸಮಯ ತೆಗೆದುಕೊಂಡು ನೀವು ಬೆಳಗ್ಗೆ ನಾಳೆ ಬೆಳಗಿನ ಜಾವ ಆರೂವರೆ ನಂತರ ನೀವು ಈ ದ್ವಾದಶಿ ಪೂಜೆಯನ್ನು ಮಾಡೋದಕ್ಕೆ ಏನೂ ತೊಂದರೆ ಇಲ್ಲ ಆರೂವರೆಯಿಂದ ಒಂಬತ್ತುವರೆ ಒಳಗಡೆ ಈ ಒಂದು ದ್ವಾದಶಿ ಪೂಜೆಯನ್ನು ಮುಗಿಸಿ ತೀರ ಲೇಟ್ ಮಾಡ್ ಮಾಡಬಾರ್ದು ಅಥವಾ ಮಠ ಮಧ್ಯಾಹ್ನದ ಸಮಯ ಅಂದರೆ ಹನ್ನೊಂದುವರೆ ಹನ್ನೆರಡು ಗಂಟೆ ದಾಟಿ ಕೂಡ ಪೂಜೆ ಮಾಡಬಾರ್ದು ಇನ್ನು ಬೆಳಗ್ಗೆ ಹಾಗೇ ಇಲ್ಲ ಅನ್ನೋ ಸಂಜೆ ಕೂಡ ಮಾಡ್ಬೋದು ಯಾಕಂದರೆ ಮಧ್ಯರಾತ್ರಿ ಒಂದು ಮುಕ್ಕಾಲು ದಾಟಿದ್ರು ಕೂಡ ಆ ಒಂದು ದ್ವಾದಶಿ ಅತಿಥಿ ನಮಗೆ ಸಿಕ್ಕಿರುತ್ತೆ ಸಂಜೆ ಮೇಲೆ ಮುಸ್ಸಂಜೆ ಹೊತ್ತಿನಲ್ಲಿ ಮನೆ ಮುಂದೆ ದೀಪ ಎಲ್ಲ ಹಚ್ತೀವಲ್ವ ಅದೇ ರೀತಿ ತುಳಸಿಗೆ ದೀಪ ಹಚ್ಚಿ ಮನೆ ಮುಂದೆ ದೀಪ ಹಚ್ಚಿ ನೀವು ಈ ಒಂದು ದ್ವಾದಶಿ ಪೂಜೆಯನ್ನು ಮಾಡ್ಬೋದು ಹಾಗಾದರೆ ಹೇಗೆ ಮಾಡಬೇಕು ಪೂಜೆ ಅಂತ ಹೇಳಿದರೆ ನಾನು ಹೇಳ್ದಂಗೆ ನಿಮ್ಮ ಹತ್ರ ಆಮೆ ತಂದಿಟ್ಕೊಂಡಿದ್ರೆ ಈ ಒಂದು ಧನುರ್ಮಾಸದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಆಲ್ರೆಡಿ ಒಂದು ಆಮೆ ಮೂರ್ತಿ ಇದೆ ಅಂತ ಹೇಳಿದರೆ ಅದನ್ನು ಸ್ವಚ್ಛವಾದ ತಟ್ಟೆ ಮೇಲೆ ಇಟ್ಕೊಳ್ಳಿ ಹಾಗೆ ಅದನ್ನು ಕೂಡ ಸ್ವಚ್ಛ ಮಾಡಿ ಅದಕ್ಕೆ ಅಭಿಷೇಕವನ್ನು ಮಾಡಿ ಹಾಲು ಹಾಗೆ ಜೇನುತುಪ್ಪದಲ್ಲಿ ಅಭಿಷೇಕವನ್ನು ಮಾಡಿ ಅದನ್ನು ಮತ್ತೆ ನೀರಿನಿಂದ ಅಭಿಷೇಕ ಮಾಡಿ ಪೂರ್ತಿಯಾಗಿ ಸ್ವಚ್ಛಗೊಳಿಸಬೇಕಾಗತ್ತೆ ಮೊದಲಿಗೆ ಆ ನಂತರ ನೀವು ಅದಕ್ಕೆ ಅರ್ಶನ ಕುಂಕುಮವನ್ನು ಹಚ್ಚಬೇಕಾಗುತ್ತೆ ಶ್ರೀಗಂಧ ಇದ್ದರೆ ಅದನ್ನು ಕೂಡ ಲೇಪನ ಮಾಡಿ ತುಂಬಾ ಶ್ರೇಷ್ಠ ಹಾಗೆ ಅಭಿಷೇಕದಲ್ಲಿ ನೀವು ಎಳನೀರು ಇದ್ದರೂ ಕೂಡ ಅದನ್ನು ಕೂಡ ನೀವು ಶುದ್ಧವಾಗಿ ನೀವು ಅಭಿಷೇಕವನ್ನು ಮಾಡಬಹುದು ಎಳನೀರನ್ನು ಕೂಡ ನೀವು ಅಭಿಷೇಕಕ್ಕೆ ಬಳಸ್ಬೋದು ಅದು ಕೂಡ ಭಾಳ ಒಂದು ಶ್ರೇಷ್ಠತೆ ಹೊಂದಿರುತ್ತೆ ಅದಾದ ನಂತರ ನೀವು ಅದಕ್ಕೆ ಅರ್ಶನ ಕುಂಕುಮ ಶ್ರೀಗಂಧವನ್ನೆಲ್ಲ ಏರಿಸಿ ಅದಕ್ಕೆ ಗೆಜ್ಜೆ ವಸ್ತ್ರವನ್ನು ಏರಿಸಿ ನೀವು ಪೂಜೆಯನ್ನು ಮಾಡಬೇಕಾಗತ್ತೆ ಹೂವನ್ನು ಕೂಡ ಏರಿಸಿ ಪೂಜೆಯನ್ನು ಮಾಡಿ ಹಾಗೆ ನೀವು ಯಾವ ಮಂತ್ರವನ್ನು ಪಠನೆ ಮಾಡಬೇಕಂತ ಹೇಳಿದರೆ ಓಂ ನಮೋ ಭಗವತಿ ವಾಸುದೇವಾಯ ಅಂತ ಹೇಳಿದ್ರಾಯಿತು ಓಂ ನಮೋ ಭಗವತಿ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ ಇದು ಬಹಳನೇ ಶಕ್ತಿಯುತವಾದ ಮಂತ್ರ ನಿಜವಾಗ್ಲೂ ನೀವು ಈ ಒಂದು ಸ್ತೋತ್ರವನ್ನು ಪಠನೆ ಮಾಡಿ ನೋಡಿ ಇದು ವಿಷ್ಣು ಭಗವಾನ್ರವರ ಸ್ತೋತ್ರ ಕೂರ್ಮಾವತಾರ ಕೂಡ ವಿಷ್ಣು ಭಗವಾನ್ ವಿಷ್ಣುವವರ ಅವತಾರ ಅಂತಾನೆ ಹೇಳಿದೆ ಸಮುದ್ರ ಮಂಥನದ ಸಮಯದಲ್ಲಿ ಈ ಒಂದು ಅವತಾರವನ್ನು ಎತ್ತಿ ಬಂದಿರ್ತಾರೆ ಅಂತ ಹಾಗಾಗಿ ಬಹಳನೇ ಶಕ್ತಿಯುತವಾದ ಮಂತ್ರ ಹಾಗಾಗಿ ನೀವು ಇದನ್ನು ನೂರ ಎಂಟು ಬಾರಿ ಪಠನೆ ಮಾಡಿದ್ದೆ ಅದರಲ್ಲಿ ಎಷ್ಟೊಂದು ನಮಗೆ ಗೊತ್ತಿಲ್ಲದೆ ಕಷ್ಟ ಕಾರ್ಪಣೆಗಳು ದೂರ ಆಗ್ತಾ ಬರುತ್ತೆ ಹಾಗೆ ಈ ಒಂದು ನಾನು ಹೇಳಿದಂಗೆ ಸಮುದ್ರ ಮಂಥನದ ಸಮಯದಲ್ಲಿ ಇದೊಂದು ಅವತಾರ ಎತ್ತಿ ಬಂದಿರೋದ್ರಿಂದ ಬಹಳನೇ ಶಕ್ತಿಶಾಲಿ ಈ ಒಂದು ದ್ವಾದಶಿ ಅಂತ ಹೇಳಲಾಗುತ್ತೆ え ಏನೇ ನೀವು ಅಡೆತಡೆಗಳಿದ್ದಲ್ಲಿ ನಿಮ್ಮ ವಿದ್ಯಾಭ್ಯಾಸ ಆಗಿರ್ಬೋದು ಅಥವಾ ಉದ್ಯೋಗ ಇರ್ಬೋದು ಅಥವಾ ಒಂದು ಮನೆ ಕಟ್ಟೋದಿರ್ಬೋದು ಯಾವುದೇ ಒಂದು ಕೆಲಸಗಳಲ್ಲಿ ಅಡೆತಡೆ ಇತ್ತು ಅಂತ ಹೇಳಿದರೆ ಅಥವಾ ನೀವು ಕೆಲಸ ಶುರು ಮಾಡೋಕ್ಕೂ ಮೊದಲೇ ನಿಮ್ಮ ಮನಸ್ಸಲ್ಲೇ ಒಂದು ಅಡೆತಡೆಗಳಿತ್ತು ನಾನು ಈ ಕೆಲಸ ಮಾಡಿದ್ರೆ ಹೀಗಾಗುತ್ತೇನೋ ಅಥವಾ ಹಾಗಾಗುತ್ತೇನೋ ಅಂದರೆ ಒಂದು ನಕಾರಾತ್ಮಕ ಯೋಚನೆಗಳು ನೆಗೆಟಿವ್ ಥಿಂಕ್ ಅಂತ ಹೇಳ್ತಾರಲ್ಲ ನೆಗೆಟಿವ್ ಥಿಂಕಿಂಗ್ ಅಂತ ಹೇಳ್ತಾರಲ್ಲ ಆ ರೀತಿ ಅದೆಲ್ಲವನ್ನು ಹಾಕುತ್ತೆ ಹಾಗೆ ಅದೆಲ್ಲವೂ ನೀವು ಮೆಟ್ಟಿ ನಿಂತು ಮುಂದುವರಿಯಕ್ಕೆ ನಿಮಗೆ ಸಹಾಯ ಮಾಡಲಾಗುತ್ತೆ ಅಂತ ಹೇಳಲಾಗುತ್ತೆ ಹಾಗೆ ಆರ್ಥಿಕ ಬಲತೆಯನ್ನು ಕೂಡ ಈ ಒಂದು ಶ್ಲೋಕ ನೀಡುತ್ತೆ ಈ ಈ ಸಮಯದಲ್ಲಿ ಪಠನೆ ಮಾಡೋದ್ರಿಂದ ಸೊ ನಾನು ಹೇಳ್ದಂಗೆ ಈ ರೀತಿ ಎಲ್ಲ ಪೂಜೆಯನ್ನು ಮಾಡಿ ಹಾಗೆ ನೈವೇದ್ಯಕ್ಕೆ ನೀವು ಸಿಹಿ ಪದಾರ್ಥಗಳು ಅಂತ ಅಂದರೆ ಪಂಚಾಮೃತವನ್ನು ಇಡಬಹುದು ಒಣಹಣ್ಣುಗಳನ್ನು ಇಡ್ಬೋದು ಹಾಗೆ ಹೆಸರು ಬೇಳೆಯನ್ನು ಉಪಯೋಗಿಸಿ ಪೊಂಗಲ್ ಅಂತ ಏನು ಹೇಳ್ತೀವಿ ಹುಗ್ಗಿ ಅಂತ ಏನು ಹೇಳ್ತೀವಿ ಅದನ್ನು ಮಾಡಬಹುದು ಹೆಸರು ಬೇಳೆಯನ್ನು ಉಪಯೋಗಿಸಿ ಸಿಹಿ ಮಾಡೋದ್ರಿಂದ ಭಗವಾನ್ ವಿಷ್ಣು ಸಂತೃಪ್ತಿಗೊಳ್ತಾನೆ ಅಂತ ಹೇಳಲಾಗುತ್ತೆ ಹಾಗಾಗಿ ಈ ಒಂದು ಧನುರ್ಮಾಸದಲ್ಲಿ ಹೆಸರು ಬೇಳೆಯನ್ನು ಉಪಯೋಗಿಸಿ ಪೊಂಗಲ್ ಪ್ರತಿನಿತ್ಯ ಪೊಂಗಲನ್ನು ಎಲ್ಲ ಒಂದು ದೇವಸ್ಥಾನಗಳಲ್ಲಿ ಈ ಒಂದು ದೇವರಿಗೆ ಅರ್ಪಣೆಯನ್ನು ಮಾಡ್ತಾರೆ ನೈವೇದ್ಯವಾಗಿ ಇಡ್ತಾರೆ ಹಾಗೆ ನೀವು ಅದು ಮಾಡೋಕ್ಕಾಗಿಲ್ಲ ಅಂದರೆ ಪಂಚಾಮೃತವನ್ನಾದರೂ ಮಾಡ್ಕೊಳ್ಳಿ ಬಹಳ ಒಂದು ಶ್ರೇಷ್ಠತೆ ಇರುವಂಥದ್ದು ಹಾಗೆ ನಾಳಿನ ದ್ವಾದಶಿ ಅಂದರೆ ಕೂರ್ಮ ದ್ವಾದಶಿಯನ್ನು ಆಚರಣೆ ಮಾಡೋದನ್ನು ಯಾರು ಮಿಸ್ ಮಾಡ್ಕೊಳ್ಬೇಡಿ ಈ ಒಂದು ವೈಕುಂಠ ಏಕಾದಶಿ ಅಷ್ಟೇ ಬಹಳ ಮಹತ್ವದ ದಿನ ಆಗಿರುತ್ತೆ ನಾಳೆಯ ದ್ವಾದಶಿ ಹಾಗೆ ಉಪವಾಸ ಹೇಗಿರಬೇಕು ಇವತ್ತೆಲ್ಲ ಉಪವಾಸ ಇದ್ವಿ ಮತ್ತು ನಾಳೆನೂ ಉಪವಾಸ ಅಂತ ಹೇಳಿದ್ರೆ ಉಪವಾಸ ಅಂತ ಹೇಳಿದ್ರೆ ನಾನು ಸುಮಾರು ಸಲ ಹೇಳಿದ್ದೀನಿ ಅದೇನಂತ ಹೇಳಿದ್ರೆ ನೀವು ಅನ್ನದ ಪದಾರ್ಥಗಳನ್ನು ಅಂದರೆ ಅಕ್ಕಿಯ ಪದಾರ್ಥಗಳನ್ನು ತಿನ್ನೋದಕ್ಕೆ ಹೋಗಬೇಡಿ ಅದು ಬಿಟ್ಟು ಫಲಹಾರಗಳು ಅಂತ ಅಂದರೆ ಗೋಧಿ ಹಿಟ್ಟಿಂದ ಮಾಡಿರುವಂಥದ್ದು ಗೋಧಿನ ಉಪಯೋಗಿಸಿ ಮಾಡಿರುವಂಥದ್ದು ಅಂದರೆ ಗೋಧಿ ರವೆಯಿಂದ ಉಪ್ಪಿಟ್ಟಾಗಿರ್ಬೋದು ಅಥವಾ ಗೋಧಿ ರವೆಯನ್ನು ಬಳಸಿ ದೋಸೆ ಆಗಿರ್ಬೋದು ಗೋಧಿ ಹಿಟ್ಟಿನ ದೋಸೆ ಆಗಿರ್ಬೋದು ಅವಲಕ್ಕಿ ಆಗಿರ್ಬೋದು ಈ ರೀತಿ ನೀವು ಪಲಹಾರಗಳನ್ನು ಸೇವಿಸೋದಕ್ಕೆ ತೊ ಏನೂ ತೊಂದರೆ ಇಲ್ಲ ಈ ರೀತಿ ಆಹಾರಗಳನ್ನು ಸೇವಿಸಿ ನೀವು ಯಾವ ವ್ರತ ಕತೆ ಹೋಮ ಹವನ ಎಲ್ಲವನ್ನು ಕೂಡ ನೀವು ನೀವೇ ಸ್ವತಃ ಕೂತು ಮಾಡಬಹುದು ಅಥವಾ ಬೇರೆಯವ್ರಿಗೂ ಮಾಡಿಸ್ಬಹುದು ಅಥವಾ ಬೇರೆಯವ್ರು ಮಾಡಿಸ್ತಾ ಜಾಗಕ್ಕೆ ಹೋಗಿ ನೀವು ಕೂತು ಈ ಒಂದು ಪೂಜೆ ಪುರಸ್ಕಾರಗಳನ್ನು ನೋಡ್ಬೋದು ಏನೂ ತೊಂದರೆ ಇಲ್ಲ ಈ ರೀತಿ ಫಲಹಾರವನ್ನು ನೀವು ಮಾಡಿ ಹಾಗೆ ಈ ರೀತಿ ಒಂದು ಫಲಹಾರದ ಉಪವಾಸವನ್ನು ಮಾಡಿದ ನಂತರ ಮರುದಿನ ಅಂದರೆ ಜನವರಿ ಹನ್ನೆರಡನೇ ತಾರೀಕು ಭಾನುವಾರ ಬರುತ್ತೆ ಅವತ್ತಿನ ಬೆಳಗ್ಗೆ ನೀವು ಈ ಒಂದು ಉಪವಾಸವನ್ನು ಮುರಿದು ನೀವು ಪ್ರತಿನಿತ್ಯ ಹೇಗೆ ಯಾವ ರೀತಿಯಲ್ಲಿ ಆಹಾರ ಸೇವಿಸ್ತೀರ ಅದನ್ನು ಸೇವಿಸ್ಕೊಳ್ಬೋದು ಏನು ಸಮಸ್ಯೆ ಇಲ್ಲ ಆದರೆ ನನ್ನ ಪರ್ಸ್ನಲ್ ಒಂದು ನಿಮಗೆ ರಿಕ್ವೆಸ್ಟ್ ಅಂತ ಹೇಳಿದ್ರೆ ದಯವಿಟ್ಟು ಮಾಂಸಾಹಾರವನ್ನು ಸೇರಿಸಬೇ ಸೇವಿಸ್ಬೇಡಿ ಈ ಒಂದೆರಡು ದಿನ ನೀವು ಉಪವಾಸವನ್ನು ಮಾಡಿ ದೇವರ ಆರಾಧನೆಯನ್ನು ಮಾಡಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ಅದು ಮುಗಿತಾ ಇದ್ದಂಗೆ ನೀವು ಮಾಂಸಾಹಾರದ ಸೇವನೆ ಖಂಡಿತ ಮಾಡಬೇಡಿ ಅದನ್ನು ಬಿಟ್ಟು ಬೇರೆ ಎಲ್ಲ ರೀತಿಯ ಆಹಾರಗಳನ್ನು ನೀವು ಸೇವಿಸಿದ್ರೆ ಉತ್ತಮ ಅಂತ ನನ್ನ ಅನಿಸಿಕೆ ಹಾಗಾಗಿ ಈ ಒಂದು ವೈಕುಂಠ ಏಕಾದಶಿ ನಂತರ ಬರುವಂತಹ ಕೂರ್ಮ ದ್ವಾದಶಿ ಆಚರಣೆಯನ್ನು ಮಾಡಿ ದೇವರು ಎಲ್ರಿಗೂ ಒಳ್ಳೇದು ಮಾಡಿ ಇವೆಲ್ಲ ಅವಕಾಶಗಳು ವರ್ಷದಲ್ಲಿ ಒಮ್ಮೆ ಮಾತ್ರ ಬರುವಂಥದ್ದು ಹಾಗಾಗಿ ದಯವಿಟ್ಟು ಯಾರು ತಪ್ಪಿಸ್ಬೇಡಿ ಕೆಲವರು ಅನ್ಕೊ ಅಂದ್ಕೊಳ್ಬೋದು ಒಂದಲ್ಲ ಒಂದು ದಿನ ದಿನ ಬರ್ತಾ ಇರುತ್ತೆ ಅಂತ ಹೌದಲ್ವಾ ನಮ್ಮ ಉದ್ದಾರಕ್ಕೋಸ್ಕರನೇ ಇಂಥದ್ದೆಲ್ಲ ಬರ್ತಾ ಇರುತ್ತೆ ಅದನ್ನೆಲ್ಲ ನಾವು ಆಚರಣೆ ಮಾಡೋದರಿಂದ ನಮ್ಮ ಸಂಸ್ಕೃತಿ ನಮ್ಮ ಸಂಸ್ಕಾರವನ್ನೆಲ್ಲ ನಾವು ಉಳಿಸ್ಕೊಂಡು ಬಂದ ಹಾಗಾಗುತ್ತೆ ಹಾಗೆ ನಮ್ಮ ಮುಂದಿನ ಪೀಳಿಗೆಗೂ ನಾವು ಅದನ್ನು ಉಳಿಸ್ಕೊಂಡು ഏനത്തീരാ ആചരണമാി എല്ലാ ഒഴിവാക്കി ധന്യ